ಇವತ್ತು ತುಂಬ ಸಸ್ಪೆನ್ಸ್ ಆಗಿರೋದೈತೆ. ಸಸ್ಪೆನ್ಸ್ ಅಂತ ಅಲ್ಲ, ಒಂಥರ ಕ್ರಿಯೇಟಿವ್ ಆಗಿರೋ ಕಂಟೆಂಟ್ ಇದೆ.
ಆಯ್ತು, ಆಮೇಲೆ?
ಏನಂದರೆ ಮದುವೆಗೆ ಕರ್ತಿಲ್ಲ, ಬಟ್ ಮದುವೆ ಊಟ ಮಾಡಕ್ಕೆ ಬಂದಿದ್ದೀವಿ.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಇಲ್ಲಿ ಫ್ರೆಂಡ್ಸ್ ಎಲ್ಲ ಅವರೇ, ಇಲ್ಲಿ ಹಿಂದೆ ನಡ್ಕೊ ಬರ್ತಾವ್ರೆ.
ನಮ್ಮ ಅಜ್ಜಿ ಇಲ್ವಾ, ಅವರ ತಂಗಿಯ ಮಗಳು.
ಏನು ಕಾಣಿಸ್ತಿಲ್ಲ. ಕಾಣಿಸ್ತಿದೆ. ಬನ್ನಿ, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಹೇಳ್ತೀವಿ. ನಮಗೇನು ಗೊತ್ತಿಲ್ಲ ಇಲ್ಲಿ ಯಾರು. ಸುಮ್ಮನೆ ಹೋಗೋದು, ಊಟ ಕುತ್ಕೊಳ್ಳೋದು, ಊಟ ಮಾಡೋದು, ಇದು ಗೊತ್ತಿರೋದಷ್ಟೇ. ಆ್ಯಕ್ಟಿವಿಟಿ ಮಾಡೋಕ್ಕೆ ಅಂತ ಬಂದಿದ್ವಾ, ಬಟ್ ಏನು ಮಾಡೋದು, ಹೊಟ್ಟೆ ಎಸಿತೈತೆ, ಬಟ್ ಊಟ ಮಾಡಿರಲಿಲ್ಲ.
ತಿನ್ಬೇಕು.
ಅದಕ್ಕೆ ಊಟ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಆಮೇಲೆ ಇವರು ಇಬ್ರು. ಬನ್ನಿ ಮಗ, ಹೋಗ್ಬಿಡೋಣ.
First experience.
ಹಾ, ಹೆವಿ
ನಿಮ್ದು
ಬ್ರೋ, ನಂದು ಫಸ್ಟ್ ಬ್ರೋ. ಇಷ್ಟು ಚೆನ್ನಾಗಿ ಕೂತಿದೀವಿ. ರೋಹಿತರು ಇಲ್ಲೇ ಅಂದಲ್ಲ, ಯಾರೋ ಕರೆದ್ರು ಕಣೋ. ಬ್ರೋ, ನೀ ಇವೆಲ್ಲ ಹಿಂಗೆಲ್ಲ ಆಗ್ಬಾರ್ದು ಬ್ರೋ.
ಯಾಕೆ ಯಾಕೆ?
ಯಾಕೆ ಬ್ರೋ?
ಸರಿಯಾಗಲ್ಲ ಅವೆಲ್ಲ.
ಏ, ಏನಾಗಲ್ಲ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಇರೋರ್ದೇ ಕೇಳು.
ಮತ್ತೆ ಹೆಂಗ ಅನ್ನಿಸ್ತಿದೆ?
ಅರ್ಥ ಆಯ್ತು ಅನ್ಸುತ್ತೆ.
ಓ, ನೀವು ಹೆಂಗ ಅನ್ನಿಸ್ತೈತೆ ಹೇಳಿ.
ಫೋನ್ ಮಾಡ್ಲಿಲ್ಲ ನಿಮಗೆ?
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತಿದೆ. ಇದು ನಮ್ಗೆ ನ್ಯೂ ಎಕ್ಸ್ಪೀರಿಯನ್ಸ್, ತುಂಬಾ ತುಂಬಾ ಇಷ್ಟ.
ಹಾ, ಒಳ್ಳೆ ಊಟ ಆಯ್ತು. ಇವರೆಲ್ಲ ಏನೋ ಹುಡ್ಗ ಹುಡುಗಿಗೆ ಕಂಗ್ರೇಟ್ಸ್ ಹೇಳೋಕ್ ಹೋಯ್ತವ್ರಂತೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹುಡ್ಗ ಹುಡುಗಿ ನೇಮು ಗೊತ್ತಿಲ್ಲ, ಕಂಗ್ರೇಟ್ಸ್ ಹೇಳಕ್ ಹೋಯ್ತವ್ರೆ ಇಲ್ಲಿ. ಇಲ್ಲಿ ಒಂಚೂರು ಎಲ್ಲರೂ ಸೈಡಿಗೆ ಬನ್ನಿ. ನಿಮ್ಗೆಲ್ಲರಿಗೂ ಹುಡ್ಗ ಹುಡುಗಿ ನೇಮ್ ಗೊತ್ತಿಲ್ಲ, ಕಂಗ್ರೇಟ್ಸ್ ಹೇಳಕ್ಕೆ ಹೋಯ್ತಿದ್ದೀರ.
ಹೇಳ್ತೀರೇನು ಬೇಗ ಬೇಗ
ಹೇಳ್ಬಿಡ, ಕಂಗ್ರಾಟ್ಸ್ ಹೇಳ್ಬಿಟ್ಟು ಹಂಗೆ ಹೇಳ್ಬಿಡಿ. ನಾನು ಪ್ರಾಜೆಕ್ಟಿಗೆ ಬಂದಿದ್ದ, ಊಟಕ್ಕೆ ಕರೆದ್ರು, ಅದಕ್ಕೆ ಬಂದ.
ಹಾ ಸರಿ, ನಡ್ರಿ ಮತ್ತೆ.
ಮಾಡಿ ಯಾವ್ದಾ
ನಾನು ಐಸ್ ಕ್ರೀಮ್ ತಿಂತಿದ್ದೀನಿ ತೋರ್ಸ ಗೈಸ್, ಎರಡೆರಡು ಐಸ್ ಕ್ರೀಮ್.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ತಿಂತಿರೋದೇ
ಮಾಡೆ ಮಗ ನಿಜ ಎಲ್ಲ ನಮ್ದೇ ನೋಡ್ತಾವ್ರೆ, ಬನ್ನಿ ಹೋಗ್ಬಿಡುದ.
ಇವಾಗ ಇವಾಗ ಕಂಗ್ರಾಟ್ಸ್ ಹೇಳಕ್ ಹೋಗೋಣ ಅಂದ್ರೆ ಹೋಗೋಣ, ಹೋಗೋಣ ಅಂದ್ರೆ ಹೋಗೋಣ ನಡ್ರಿ ಇವಾಗ ಹೋಗೋಣ.
ಹೋಗೋಣ ಹೋಗೋಣ. ನಡ್ರಿ.
ಹುಡ್ಗ ಹುಡ್ಗ ಇಲ್ವಲ್ಲ
ಅಲ್ಲಿ ಫೋಟೋ ತೆಗ್ದಾಗ್ಬಿಡು.
ನೋಡ್ತಾ ಇರೋ ನಮ್ಮ ಮಾವ ನೋಡ್ತಾ ಇರೋದು ನಿಮ್ಮ ಇವ್ರ. ಮಾಡ್ರಿ ಮಾಡ್ರಿ ಚೆನ್ನಾಗಿ ಬರ್ರಿ, ನಾನು ಹಂಗೆ ವಿಡಿಯೋ ಮಾಡ್ತೀನಿ. ಬರ್ರಿ ಬರ್ರಿ.
ಓಯ್ ಕೀರ್ತಿ
ಬಾ ಬೇಗ.
ಅಂತ ಬಂದಿದ್ವಿ ಹ್ಯಾಪಿ ಮ್ಯಾರೇಡ್ ಲೈಫ್ ದೇವಸ್ಥಾನಕ್ಕೆ. ಹಂಗೆ
ಏನ್ ಬೇಕು ಅಂತ ಬಂದ.
ತುಂಡ್ ಹೈಕ್ಲ ಸಾವಾಸ ಮೂರೊತ್ತು ಉಪವಾಸ, ಒಬ್ಬ ಟೀಕೆ ಅಂಟಸ, ಒಬ್ಬ ಕ್ವಾಟ್ಲೆ ಸತೀಸ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಓಹೋ, ಧರ್ಮಸ್ಥಳ.
ತಂಗಿನ ಪರಿಚಯ ಮಾಡ್ತೀನಿ.
ಚೆನ್ನಾಗಿಲ್ಲ ಅವ್ರ ತಂಗಿ.
ಇವೆಲ್ಲ ಮಾಮೂಲು. Control control.
ಬಾ ಬರೇ
ಬನ್ರು.
ಹೋಗ್ಬೇಕಾರೆ ಹೋಗೋದ.
ಬನ್ನಿ ಪರಿಚಯ ಮಾಡಿಸ್ಕೋ. ಏ ಹೊಂಟೈತಾರೆ ಇನ್ನು ಟೈಮ್ ಆಯ್ತದೆ.
ಇದೇ ಊರಂದೆ ಕಣವ್ರದ್ದು.
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ. ಯಾರು ಹೆಂಗಂತ ಬುದ್ಧಿ ಬಂದಿದೆ ನಮ್ಗೆ. ಏನಿಗೆ ಹುಡುಗಾಟ ತಿಳ್ಕೊಂಡಿದ್ದಾರೆ ಅವರು? ಯಾವ ಬೇಕಾದ್ರೂ ಒಪ್ಪಿಸ್ಕೊಳ್ಳೋದ ಏನಂತ ತಿಳ್ಕೊಂಡಿದ್ದೀರಾ? ಏನ್ ಮಾಡ್ತೀರಂತ ಹೇಳಿ
ಕೇಳ್ದೆ ನಾನು, ಇದೇ ಊರಂತೆ, ಹುಡುಗ ಬೇರೆ ಊರಂತೆ.
ತುಂಬಾ ಬಿಸಿಲಿದೆ ಗಾಯ್ಸ್, ಕಣ್ ಬಿಡಕ್ಕಾಗ್ತಿಲ್ಲ, ತುಂಬಾ ಪೇನ್.
ಸಾಕು ಬಿಡು ಕೀರ್ತಿ, ಜಾಸ್ತಿ ಆಯ್ತು.
ಗೊತ್ತಿಲ್ಲ, ಮದ್ವೆಗೆ ಹೋಗ್ಬಿಟ್ಟು ಊಟ ಮಾಡ್ತಾರೆ, ಅದು ಹುಡುಗ ಹುಡುಗಿ ಮನೆ.
ನನಗೆ ಕಂಟಿನ್ಯೂ ಮಾಡಕ್ ಕೀರ್ತಿ ಕೊಟ್ಲು ಇವಳು ಕವಿತಾ. ದೇವಸ್ಥಾನಕ್ಕೆ ಎಂಟ್ರಿ ಆದು ಇವಳು ಅನನ್ಯ.
ಏನೋ ಹೊಡೆದಂಗಾಯ್ತು. I could feel a pain.
ದೇವಸ್ಥಾನ ಹೋದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಅಂತ ಏನೋ ಹೇಳಕ್ ಬತ್ತವಳೆ ನಾನ್ ವಿಡಿಯೋ ಮಾಡ್ತಿರೋದ್ಕೆ.
ವಾವ್, ಅಳಿಲು ಅಲ್ಲಿ ಅಳಿಲುನು ಬಂದಿದೆ ನಮ್ನ ನೋಡೋದಿಕ್ಕೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ, ನಮ್ಮನ್ನ ಕೆಣಗ್ಬೇಡಿ.
ಊಟ ಹೆಂಗಿತ್ತು ಮಗ?
ತುಂಬಾ ಚೆನ್ನಾಗಿತ್ತು, ನೂರು ರೂಪಾಯಿ ಉಳಿಸಿದೀನಿ.
ಎಲ್ಲರೂ ನೂರು ರೂಪಾಯಿ ಉಳಿಸಿದೀವಿ ಒಬ್ರಿಂದ.
ಹಂಡ್ರೆಡ್ ರುಪಿ ಫುಲ್ ಮೀಲ್ಸ್ ಎಪ್ಪತ್ತಲ್ಲ, ಎಪ್ಪತ್ ಮಗ.
ಒಳ್ಳೆ ಊಟ ಇತ್ತು ಅದಕ್ಕೆ. ದೇವಸ್ಥಾನ ನೋಡಿ ಹಿಂಗೈತೆ, ಕಾಣಿಸ್ತೈತೆ ಇದೆ. ಎಲ್ಲರೂ ಕೈ ಮುಕ್ಕಳಿ. ದರ್ಶನ ಆಯಿತು. ಇಲ್ಲಿ ನೋಡಿ ನಂದಿ ಇದ್ದಾರೆ. ಇಲ್ಲಿ ಇಲ್ಲಿ ಕುತ್ಕೋಬೋದು ಅನಿಸುತ್ತೆ. ಹ್ಞೂ ಮತ್ತೆ ಇಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಕೂತವ್ರೆ. ಇಲ್ಲಿ ದೇವಸ್ಥಾನ ಆದಮೇಲೆ ಡೈರೆಕ್ಟ್ ಮನೆ. ಇವತ್ತು ಆ್ಯಕ್ಟಿವಿಟಿ ಇತ್ತು ಅಂತ ಬಂದಿದ್ದು.
ಸ್ವೀಟ್ ಬೇಕಾ?
ಏನು ಸ್ವೀಟು? ಬಿಡ್ತೀನಿ.
ಹೇಮಗಿರಿ
ಹೇಮಗಿರಿ ಇವಾಗ ಆಲೇ ಏನೋ ಪ್ಲ್ಯಾನಿಂಗ್ ಚೇಂಜ್ ಆಗ್ತಿದೆ. ನಾನು ಇವಾಗ ಮನೆಗೆ ಹೋಗ್ಬೇಕು ಅಂದರೆ ಇವರೆಲ್ಲ ಏನೋ ಹೇಮಗಿರಿಗೆ ಹೋಗ್ಬೇಕು ಅಂತವ್ರೆ.
Hello, good morning everyone. Sorry, good morning ಅಲ್ಲ, ಗುಡ್ ಆಫ್ಟರ್ನೂನ್ ಎವ್ರಿ ಒನ್. ಇದು ನಾನು Syed Mubarak from K R Pete. ಇದೇನ್ ಗೊತ್ತಾ, ನಮ್ಮ ಅಂಜನು, ನಮ್ಮ Anjan ಅಂದ್ರೆ Anjan ಇದ್ದಂಗೆ ನೋಡಿ ಇವನು.
ಅಣ್ಣ
ಯಾಕಣ ಈ ತರ ಹಿಂಸೆ ಕೊಡ್ತೀಯಾ
ಅಣ್ಣ? ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಣ್ಣ.
ನೋಡಿದೆ ಅಣ್ಣ, ಏನಂದ್ರೆ ಇವತ್ತಿನ ವಿಚಾರ ನಮ್ಮ Anjan ಅಷ್ಟೇ ನಂಗೆ ಗೊತ್ತಿರೋದು. ಇವನ್ ಯಾರಂತ ಕೇಳ್ಬೇಡಿ, ಒಂಥರ ಆದಿಮಾನವ ಇದ್ದಂಗೆ ನೋಡಿ ಇಲ್ಲಿ.
ಏಯ್ ನಮ್ ಕೆ ಜಿ ಎಫ್ ಕಣ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೋಡಿದ್ರಾ? ಈಗ ಮುಂದಿನ ಕಾರ್ಯಕ್ರಮ ನಮ್ಮ Anjan ಕೊಡ್ತೀನಿ, ಅವ್ನು ಮುಂದುವರಿಸ್ತಾನೆ.
ಮುಂದಿನ ಕಾರ್ಯಕ್ರಮ ಏನು ಅನ್ನೋದೇ ಗೊತ್ತಾಯ್ತಿಲ್ಲ ಇಲ್ಲಿ.
ಕಟ್ ಮಾಡ್ಬಿಡು.
ಎಲ್ಲ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ನಮಸ್ಕಾರ ಹಾಕೊಂಡು ಬರ್ತಾವ್ರೆ.
ಸುಂದರಪ್ಪ ಎಲ್ಲೂ ಹೋಗಲ್ಲ.
ನನ್ಗೇನ್ ಯಾರು
ನೂರು ರೂಪಾಯಿ ಪೆಟ್ರೋಲ್ ಆದ್ರೆ
ನನ್ಗೆ ನನ್ಗೇನ್ ಎಲ್ಲಾದ್ರೂ ನಾವು ಬಡವ್ರ ಗಾಡಿ ಕಣೋ, ನಮ್ಮದ್ ನಡೆಯುತ್ತೆ, ಏನು ಮಾಡೋಕ್ಕಾಗಲ್ಲ.
ಇನ್ನೊಂದು
ಸರ್, ಪಾಪ್ಯುಲಾರಿಟಿ ಯಾವತ್ತು ಪಾಸಿಂಗ್ ಕ್ಲೌಡ್ ಇದ್ದಂಗೆ ಸರ್, ಅದು ಬರುತ್ತೆ ಹೋಗುತ್ತೆ. ಮನುಷ್ಯ ಯಾವತ್ತು ಆಕಾಶದ ಥರ ಇರಬೇಕು ಸರ್, ಮುಟ್ಟಕ್ಕಾಗಬಾರ್ದು.
ಅರ್ಧ ಗಂಟೆ ಇಲ್ಲೇ ಇರೋದು ಅದಕ್ಕೆ. ಮುಬಾರಕ್ ಇಲ್ಲ.
ಹಾ, ಇವನು ತೌಫಿಕ್. ಹಾಯ್. ಹ್ಮ್
ಲೋ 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 ನಿಜ ಚೆನ್ನಾಗಿ ಕಾಣಿಸಲ್ಲ, ಕಟ್ ಮಾಡ್ಬಿಡು. ಬಾ ಬಾರಿ
ಏನೋ ಗ್ರೂಪ್ ಫೋಟೋ ಗ್ರೂಪ್ ಫೋಟೋ ಅಂತವ್ರೆ ಎಲ್ಲ. ನಡಿ ಮಗ.
ನನ್ನ ಒಲವಿನ ಚಿನ್ನದ
ಇಲ್ಲಿಂದನೇ ಆರೋಣ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ.
ಯಾವ್ದೋ ಸಾಂಗ್ ಹೇಳ್ತೀಯಲ್ಲ ಮುಬಾರಕ್?
ಒಂದೊಂದು ಹಾಡಾಕು.
ರಿಯಲ್ ಸಾಂಗ್ ಕಡೆ ಅದು.
ಎಲ್ಲಾರ್ದು ಆಯ್ತು.
ಇವನೇ ಅಂಜನ್ ಚಿನ್ನು ಚಿನ್ನು ಹಾಡು ಹೇಳ್ತೀನಿ.
ಹಾ ಇದು ಹಾ
ಲೇ ಕೀರ್ತಿ, ಟೈಮ್ ಆಯ್ತದೆ, ಬಾ ಕೀರ್ತಿ.
ಚಿನ್ನು ನನ್ನ ಚಿನ್ನು ನನ್ನ ಮರತೇನ ಹೇಳ ಕೇಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ ನಿಮ್ಮಪ್ಪ.
ನಾವು ಟೈಮ್ ಆಯ್ತದೆ, ಅಲ್ಲಿಂದ ತೆಗ್ಸಿ ದೇವಸ್ಥಾನ ಬರ್ಬೇಕು, ನಾವು ಬರ್ಬೇಕು.
ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿಗೆ?
ಹೇಮಗಿರಿ.
ಓ, ಹೇಮಗಿರಿಗ? ನಾನು ನೆಕ್ಸ್ಟ್ ಡೆಸ್ಟಿನೇಷನ್ ಮನೆ ಅಂತ ಹೇಳ್ತಿದ್ದೆ ನಾನು.
ಹೇಮಗಿರಿ ಯಾರು ಕೊಡ್ತೀರಾ?
ಈಗ ಏನ್ ಚೆನ್ನಾಗ್ ಕಾಣ್ತಿದ್ಯೋ.
ಯಾರ ಕೊಡ್ತೀರಾ?
ಓ, ನೀನು ಚೆನ್ನಾಗ್
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಕಾಣ್ತಿದ್ಯಾ ಕಣೋ. ಅಲ್ಲಿರೋ ಹೇಮಗಿರಿ ಹತ್ರ ಬಂದಿದೀವಿ. ವ್ಯೂ ನೋಡ್ಬೋದು. ಫುಲ್ಲು ಸಂಜೆ ಟೈಮ್ ಒಂದು ಐದು ಗಂಟೆ ಆಗೈತೆ. ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದೀವಿ. ಇಲ್ಲಿ ಅಲ್ಲಿ ಅಲ್ಲೆಲ್ಲ ಇದ್ದಾರೆ. ಫುಲ್ಲು ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ತಾವ್ರೆ ಅವರು.
ಮೀಟರ್ ಬೇಕು, ಮೀಟರ್ ಮೀಟರ್.
ಫುಲ್ಲು ಅವ್ರಿಗೊಂಥರ ಜೈಲಲ್ಲಿ ಕೂಡಕ್ಕೆ ಹೊರ್ಗಡೆ ಬಿಟ್ಟವ್ರಂಗೆ ಬಿಟ್ಬಿಡಂಗೆ ಆಗ್ಬಿಡೈತೆ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್.
ಇವ್ರಿಗೊಂಥರ ಸುಮ್ಮನೆ ವ್ಲಾಗ್ ಮಾಡಕ್ ಕುತ್ಕೊಂಡಾಯ್ತು, ಏನು ಕಂಟೆಂಟ್ ಇಲ್ಲ. ಮಗ ಅಲ್ಲಿಂದ ಕೆಳಗಡೆ ದುಮ್ತವ್ರಿಗೆ ಐದು ರೂಪಾಯಿ. ವ್ಲಾಗು ಒಳ್ಳೆ ಕಂಟೆಂಟ್.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ? ಏನೇನೋ ಕತೆಗಳು ಹೇಳಿ ನನ್ನ ಮನ್ಸು ಕೆಡ್ಸಿ ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ? ಇದು ಅದು ಆಮೇಲೆ ಅದು ಕ್ಯಾ ಜಿತ್ತು ಮೈ ಐಸಾ ಕರ್ದಲ್ಲೇ ಸೋ.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ. ಮೂವಿ ಸೂಪರ್ ಆಗಿ ಮೂವಿ ತೆಗ್ದವ್ರೆ ಮಾತ್ರ.